ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವಸಂತ ಪಂಚಮಿ ಅಥವಾ ಸರಸ್ವತಿ ಜಯಂತಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯ ಜನ್ಮದಿನವನ್ನ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಇದನ್ನ ಶ್ರೀ ಪಂಚಮಿ ಅಂತ ಕೂಡ ಕರೆಯಲಾಗತ್ತೆ. ಈ ದಿನ ವಿಶೇಷವಾಗಿ ನಾವು ಸರಸ್ವತಿ ದೇವಿಯನ್ನ ಆರಾಧನೆ ಮಾಡ್ಬೇಕು. ಹಾಗಾದ್ರೆ ಯಾವ ದಿನ ಮಾಡ್ಬೇಕು? ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು? ಸ್ವಲ್ಪ ಕನ್ಫ್ಯೂಷನ್ ಇದೆ ಅಲ್ವಾ? ಮೌನಿ ಅಮಾವಾಸ್ಯೆ ಕಳೆದ ನಂತರ ಐದನೇ ದಿನಕ್ಕೆ ಪಂಚಮಿ ತಿಥಿ, ಆ ದಿನ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಈಗ ನಮ್ಗೆ ಅಮಾವಾಸ್ಯೆ ಇಪ್ಪತ್ತೆಂಟನೇ ತಾರೀಕೆ ಶುರುವಾಗಿತ್ತು ಸಂಜೆ ಏಳು ಗಂಟೆ ಮೇಲೆ, ಮತ್ತೆ ಮಾರನೇ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಆರು ಗಂಟೆಗೆ ಮುಗೀತು. ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗಿ ಪಾಡ್ಯ ಶುರುವಾಯ್ತು. ಹಾಗಾದ್ರೆ ನಮ್ಗೆ ಅವತ್ತಿನ ದಿನನೇ ಪಾಡ್ಯ ಲೆಕ್ಕ ಬರುತ್ತೆ, ಅಂದ್ರೆ ಅಮಾವಾಸ್ಯೆ ಮುಗ್ದಿದೆ ಅಂತ ಲೆಕ್ಕ ಬರುತ್ತೆ. ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕು, ಎರಡು, ಎರಡನೇ ತಾರೀಕಿಗೆ ಐದು ದಿನ ಆಗತ್ತೆ. ಅವತ್ತೇ ಪಂಚಮಿ ನಮ್ಗೆ ಲೆಕ್ಕ ಬರೋದು. ಆದ್ರೆ ಪಂಚಮಿ ತಿಥಿ ಆ ದಿನ ಅಂದ್ರೆ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತಾ ಇದೆ. ಮಾರನೇ ದಿನ ಫೆಬ್ರವರಿ ಮೂರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಉದಯ ಕಾಲದ ಪ್ರಕಾರ ಲೆಕ್ಕ ತಗೊಂಡ್ರೆ ಮೂರನೇ ತಾರೀಕೇನೆ ಪಂಚಮಿ ತಿಥಿ ಅನ್ನೋ ಲೆಕ್ಕ ಬರುತ್ತೆ. ಆದ್ರೆ ಸರಸ್ವತಿ ಪೂಜೆ ಮಾಡೋದಕ್ಕೆ ನಮ್ಗೆ ಅಭಿಜಿತ್ ಮುಹೂರ್ತ ಇರ್ಬೇಕು, ಮಧ್ಯಾಹ್ನದ ಸಮಯದಲ್ಲಿ ಪಂಚಮಿ ತಿಥಿ ಇರ್ಬೇಕು. ಫೆಬ್ರವರಿ ಮೂರನೇ ತಾರೀಕು ಸೋಮವಾರ ಮಧ್ಯಾಹ್ನ ನಮ್ಗೆ ಪಂಚಮಿ ತಿಥಿ ಇರೋದಿಲ್ಲ, ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಮುಗ್ದೋಗ್ಬಿಡತ್ತೆ. ಹಾಗಾಗಿನೇ ಎರಡನೇ ತಾರೀಕು ಭಾನುವಾರ ವಸಂತ ಪಂಚಮಿಯನ್ನ ಆಚರಣೆ ಮಾಡ್ಬೇಕು. ಆ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವಂತವ್ರು ಕೂಡ ಅದೇ ದಿನ ಮಾಡ್ಬಹುದು. ಆ ಮೂರನೇ ತಾರೀಕು ಸೋಮವಾರ ಕೂಡ ಮಾಡಬಹುದು, ತುಂಬಾ ಒಳ್ಳೇದು. ಡೇಟ್ ಪ್ರಕಾರ ಸೋಮವಾರ ತುಂಬಾನೇ ಒಳ್ಳೆ ದಿನ. ಹಾಗೇನೆ ಆ ಸಂಗೀತ ಪಾಠಗಳಿಗೆ ಸೇರ್ಕೋಬೇಕು ಅಂತ ಇದ್ರೆ, ಸಂಗೀತ ಕ್ಲಾಸ್ಗಳಿಗೆ ಸೇರ್ಬೇಕು ಅಂತಿದ್ರೆ, ಅಥವಾ ಬೇರೆ ಯಾವುದೇ ಕ್ಲಾಸಸ್ಗೆ ಜಾಯಿನ್ ಆಗ್ಬೇಕು ಅಂತ ಇದ್ರೂನು ಎರಡು ಅಥವಾ ಮೂರನೇ ತಾರೀಕು ತುಂಬಾ ಚೆನ್ನಾಗಿದೆ. ಒಳ್ಳೆ ಮುಹೂರ್ತದ ದಿನಾನೇ ಅವತ್ತು ನೀವು ಮಾಡಬಹುದು. ಯಾವುದೇ ಒಳ್ಳೆ ಕೆಲಸ ಆಗಿರ್ಲಿ, ಮನೆ ಹಾಲುಕ್ಸೋದಾಗಿರ್ಬಹುದು, ಗೃಹ ಪ್ರವೇಶಗಳಾಗಿರ್ಬಹುದು, ಆ, ನಿಶ್ಚಿತಾರ್ಥಗಳು, ಈ ರೀತಿ ಯಾವುದೇ ಶುಭ ಕಾರ್ಯ ಬೇಕಾದ್ರೂ ನೀವು ಮಾಡಬಹುದು. ಎರಡು ಮತ್ತೆ ಮೂರನೇ ತಾರೀಕು ತುಂಬಾನೇ ಒಳ್ಳೆ ದಿನ ಇದೆ. ಎರಡನೇ ತಾರೀಕು ಭಾನುವಾರ ಮನೆಯಲ್ಲಿ ಸರಸ್ವತಿ ಪೂಜೆಗೆ ಶುಭ ಸಮಯ ಅಂದ್ರೆ ಬೆಳಗ್ಗೆ ಏಳು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ತನಕ ಈ ಒಂದು ಸಮಯದಲ್ಲಿ ಮನೆಯಲ್ಲಿ ಪೂಜೆನ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ನೀವು ಯಾವ್ದಾದ್ರೂ ಮಂತ್ರ ಸ್ತೋತ್ರನ ಕಲಿಬೇಕು ಅಂತ ಇದ್ರೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಈ ರೀತಿ ಇವತ್ತಿನಿಂದ ನೀವು ಕಲಿಯೋದಕ್ಕೆ ಪ್ರಾರಂಭ ಮಾಡಬಹುದು. ತುಂಬಾನೇ ಒಳ್ಳೇದು. ಈ ರೀತಿ ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಶುಭ ದಿನಗಳಲ್ಲಿ ಕಲಿಯೋದಕ್ಕೆ ಪ್ರಾರಂಭ ಮಾಡಿದ್ರೆ ನಿಮ್ಮ ಕಲಿಕೆ ಅರ್ಧಕ್ಕೆ ನಿಲ್ಲೋದಿಲ್ಲ ಅನ್ನುವಂಥ ನಂಬಿಕೆ. ಹಾಗಾಗಿನೇ ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ನೀವು ಮಾಡಿಸ್ಬಹುದು.
ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನವನ್ನ ವಸಂತ ಪಂಚಮಿ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಈ ದಿನ ನಾವು ಸರಸ್ವತಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಹಾಗಾದ್ರೆ ಬನ್ನಿ, ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನ ಮನೆಯಲ್ಲಿ ಯಾವ ರೀತಿ ಮಾಡ್ಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸರಸ್ವತಿ ದೇವಿಗೆ ಹಳದಿ ಬಣ್ಣ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ತಲೆಗೆ ಸ್ನಾನ ಮಾಡ್ಕೊಂಡು ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಮಕ್ಳಿಗೂ ಅಷ್ಟೇ, ಪೂಜೆ ಮಾಡೋ ಅಂತವ್ರು ಅಷ್ಟೇನೆ. ಪೂಜೆಗೆ ಬಿಳಿ ಅಥವಾ ಹಳದಿ ಬಣ್ಣದ ಹೂಗಳು, ನೈವೇದ್ಯಕ್ಕಾಗಿ ನೈವೇದ್ಯಕ್ಕೆ ಚಿತ್ರಾನ್ನ, ಮಾಲ್ಪುವ, ಕಡಲೆ ಬರ್ಫಿ, ಬೂಂದಿ, ಲಡ್ಡು ಈ ರೀತಿ, ಅಥವಾ ಯಾವುದೇ ಹಾಲಿನಿಂದ ಮಾಡಿದಂಥ ಸಿಹಿ ಪದಾರ್ಥಗಳು, ಅಥವಾ ನಿಮ್ಮ ಶಕ್ತ್ಯಾನುಸಾರ ಯಾವುದೇ ರೀತಿಯ ಸಿಹಿ ಪದಾರ್ಥಗಳನ್ನ ಮಾಡಿ ನೈವೇದ್ಯಕ್ಕೆ ಇಡಬಹುದು. ಹಾಲು, ಹಣ್ಣು ಈ ರೀತಿ ಕೂಡ ನೈವೇದ್ಯಕ್ಕೆ ಇಡಬಹುದು. ಪೂಜೆಗಾಗಿ ತುಪ್ಪದ ಬತ್ತಿಗಳು ಅಥವಾ ತುಪ್ಪದ ದೀಪಗಳು, ಗೆಜ್ಜೆ ವಸ್ತ್ರ, ಅಕ್ಷತೆ ಇದನ್ನೆಲ್ಲ ಸಿದ್ಧ ಮಾಡಿ ಇಟ್ಕೊಳ್ಳಿ. ಮಕ್ಕಳು ಓದುವಂತ ಪುಸ್ತಕಗಳು, ಭಗವದ್ಗೀತೆ, ಮಂತ್ರ ಸ್ತೋತ್ರಗಳ ಬುಕ್ಕು, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮದ ಬುಕ್ಕುಗಳು, ಈ ರೀತಿ ನಿಮ್ಮ ಯಾವುದೇ ಪೂಜೆಯ ವ್ರತದ ಬುಕ್ಕುಗಳಾಗಿರಬಹುದು, ಮಂತ್ರ ಸ್ತೋತ್ರಗಳ ಬುಕ್ಕುಗಳಾಗಿರಬಹುದು, ಇದನ್ನೆಲ್ಲ ನೀವು ಪೂಜೆಗೆ ಇಡ್ಬೋದು. ಮತ್ತೆ ನೀವು ಮನೆಯಲ್ಲಿ ಲೆಕ್ಕ ಬರೆಯೋದಕ್ಕೆ ಬುಕ್ ಏನಾದ್ರೂ ಇಟ್ಟಿದ್ರೆ ತಪ್ಪದೆ ಅದನ್ನು ಕೂಡ ಇಡಿ. ಇದ್ರ ಜೊತೆಗೆ ಹೊಸದಾಗಿ ಒಂದು ಐದು ಬುಕ್ ಆಗಿರ್ಲಿ, ಪೆನ್ನು, ಪೆನ್ಸಲ್ಲು ಈ ತರ ಅಂದ್ರೆ ಓದೋ ಮಕ್ಳಿಗೆ ಕೊಡುವಂಥದ್ದು, ಅಥವಾ ನಿಮ್ಮ ಮನೇಲಿ ಯಾವ್ದು ಚಿಕ್ಕ ಮಕ್ಳುಗಳಿಲ್ಲ ಅಂತ ಅಂದ್ರೆ ನೀವೇ ಯಾವ್ದಾದ್ರು ವ್ರತದ ಬುಕ್ಗಳನ್ನಾದ್ರೂ ತಂದಿಟ್ಕೋಬಹುದು. ಕನಕಧಾರ ಸ್ತೋತ್ರ ಆಗಿರ್ಲಿ, ಯಾವ್ದಾದ್ರೂ ಬುಕ್ ಆಗಿರ್ಲಿ. ಕೆಲವ್ರಿಗೆ ಇದೆಲ್ಲ ಸಿಗೋದೇ ಇಲ್ಲ. ಆ ಎಷ್ಟೋ ಜನ ಕಮೆಂಟ್ಸ್ ಅಲ್ಲಿ ಕೂಡ ಹೇಳ್ತಾ ಇರ್ತೀರಾ, ಸಿಗೋದಿಲ್ಲ ಬುಕ್ಗಳು ನಮ್ ಕಡೆ ಅಂತ. ಹಾಗಾಗಿ ನಿಮ್ಮ ಶಕ್ತ್ಯಾನುಸಾರ ಯಾವುದೇ ಒಂದು ವ್ರತದ ಬುಕ್ ಆಗಿದ್ರು ಕೂಡ, ಪೂಜೆ ಬುಕ್ ಆಗಿದ್ರು ಕೂಡ ಆ ದಿನ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ಒಂದ್ ಐದು ಜನಕ್ಕೆ ನಿಮ್ಮ ಕೈಯಾರೆ ದಾನ ಕೊಡಿ. ಓದೋ ಮಕ್ಕಳು ನಿಮ್ಮ ಮನೇಲಿದ್ರೆ ಅವ್ರ ಕೈಯಾರೆ ಕೂಡ ಆ ಬುಕ್ಗಳು, ಪೆನ್ನು, ಪೆನ್ಸಲ್ಲು, ಕಲರ್ ಪೆನ್ಸಲ್ಗಳು ಈ ತರದ್ದು ಮಕ್ಕಳು ತುಂಬಾ ಇಷ್ಟಪಡುವಂತ ವಸ್ತುಗಳನ್ನ ನಿಮ್ಮ ಮಕ್ಕಳ ಕೈಯಿಂದ ಅವ್ರಿಗೆ ದಾನ ಕೊಡಿಸಿ, ತುಂಬಾನೇ ಒಳ್ಳೇದು. ಅಷ್ಟೇ ಅಲ್ಲದೆ ಇಬ್ಬರು ಹೆಣ್ಣು ಮಕ್ಕಳಿಗಾದ್ರೂ ಈ ರೀತಿ ಫಲ, ತಾಂಬೂಲ, ಉಡುಗೊರೆ ಜೊತೆಗೆ ಹಳದಿ ಬಣ್ಣದ ಬ್ಲೌಸ್ ಪೀಸ್ ಅನ್ನ ಆ ದಿನ ದಾನ ಕೊಡಿ, ತುಂಬಾನೇ ಒಳ್ಳೇದು. ಹಳದಿ ಬಣ್ಣ ಗುರುತತ್ವ ಇರುವಂತದ್ದು, ಗುರುಗಳಿಗೆ ತುಂಬಾ ಪ್ರಿಯವಾದ ಬಣ್ಣ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ರೀತಿ ಜ್ಞಾನದ ದೇವತೆಯಾದ ಸರಸ್ವತಿಯನ್ನ ಪೂಜೆ ಮಾಡಿ, ಆರಾಧನೆ ಮಾಡಿ ಅವರ ಹೆಸರಲ್ಲಿ ಆ ದಿನ ನಾವು ಫಲ ತಾಂಬೂಲದ ಜೊತೆಗೆ ಹಳದಿ ವಸ್ತ್ರವನ್ನ ದಾನ ಕೊಡೋದು ಕೂಡ ತುಂಬಾ ಒಳ್ಳೆ ಫಲ ತಂದುಕೊಡುತ್ತೆ. ಕೆಲವ್ರಿಗೆ ಹೇಳ್ತಾರೆ ನೋಡಿ, ಗುರು ಬಲ ಇಲ್ಲ ಅಥವಾ ಅವರ ಜಾತಕದಲ್ಲಿ ಗುರು ಗ್ರಹದೇನಾದ್ರೂ ದೋಷ ಇದೆ ಅಂತ, ಅಂತದ್ ಏನೇ ಇದ್ರೂ ನಿವಾರಣೆ ಆಗತ್ತೆ. ಅಂತ ದೋಷಗಳಿಂದ ಏನಾದ್ರೂ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕಡಿಮೆ ಆಗಿದ್ರೆ, ಓದೋದ್ರಲ್ಲಿ ತುಂಬಾ ಡಲ್ ಇದ್ದಾರೆ ಅಂತ ಅಂದ್ರೆ ಅವ್ರ ಕೈಯಾರೆ ನೀವು ಈ ರೀತಿ ಉಡುಗೊರೆ ಜೊತೆಗೆ ದಾನನೂ ಕೂಡ ಕೊಡೋದ್ರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಕೊಡಿ, ಇಂಥದ್ದೆಲ್ಲ ಕೊಡ್ಲೇಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ಒಬ್ಬರಿಗಾದ್ರೂ ನೀವು ಕೊಡ್ಬಹುದು.
ಮಕ್ಕಳು ಇಷ್ಟಪಡುವಂತ ವಸ್ತುಗಳನ್ನ ನಿಮ್ಮ ಮಕ್ಕಳ ಕೈಯಿಂದ ಕೊಡಿಸಿ. ಮನೆಯಲ್ಲಿ ನೀವು ಕೂಡ ಸರಸ್ವತಿ ಪೂಜೆ ಮಾಡಿರ್ತೀರಾ, ಒಂದು ಇಬ್ರು ಹೆಣ್ಮಕ್ಳನ್ನಾದ್ರೂ ಮನೆ ಕರೆದು ಆ ದಿನ ಫಲ ತಾಂಬೂಲದ ಜೊತೆಗೆ ವಸ್ತ್ರದಾನ ಮಾಡಿ. ಯಾಕಂದ್ರೆ ಈಗ ಮಾಘ ಮಾಸ ಅಲ್ವಾ, ಅದರಲ್ಲೂ ಪಂಚಮಿ ತಿಥಿ ತುಂಬಾನೇ ಶ್ರೇಷ್ಠವಾದದ್ದು. ಭಾನುವಾರ ಮಾಘ ಮಾಸದ ಪೂಜೆಗೆ ತುಂಬಾನೇ ಶ್ರೇಷ್ಠ. ನೀವು ಮನೆಯಲ್ಲಾದ್ರೂ ಪೂಜೆ ಮಾಡಿ ಅಥವಾ ಹರಳಿ ಮರದ ಹತ್ರನಾದ್ರೂ ಪೂಜೆ ಮಾಡಿ. ಮಾಘ ಮಾಸದ ಪೂಜೆ ಮಾಡ್ತಾ ಇರೋರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನೀವು ಬೆಳಗ್ಗೆನೆ ಮಾಘ ಮಾಸದ ಪೂಜೆನ ಮುಗಿಸ್ಕೋಬೇಕು. ಅಂದ್ರೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಏಳು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಪೂಜಾ ಸಿದ್ಧತೆ ಎಲ್ಲ ನೀವು ಮಾಡ್ಕೋಬೇಕು. ಏಳು ಗಂಟೆಗೆ ಪೂಜೆ ಶುರು ಮಾಡ್ಬೇಕು. ಮಧ್ಯಾಹ್ನ ಹನ್ನೆರಡು ಮೂವತ್ತರೊಳಗಡೆ ನಿಮ್ಮ ಪೂಜೆ ಎಲ್ಲ ಮುಗಿಸ್ಕೋಬೇಕು. ವಸಂತ ಪಂಚಮಿ ಯಾವ ದಿನ ಆಚರಣೆ ಮಾಡ್ಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು, ಹಾಗೆ ಪೂಜೆಗೆ ಯಾವ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ನೈವೇದ್ಯ ಏನ್ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮಂತ್ರ ಸಹಿತ ಪೂಜೆ ಮಾಡೋ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?